47 BJP, 22 Aam Aadmi Party. ಆದರೆ ಆಮ್ ಆದ್ಮಿ ಪಾರ್ಟಿಯ ಸುಪ್ರೀಮೋ arvind kejriwal ಸ್ವತಃ ನವದೆಹಲಿ ಕ್ಷೇತ್ರದಿಂದ ಹಿನ್ನಡೆ ಎದುರಿಸ್ತಾ ಇದ್ದಾರೆ ಪ್ರವೇಶ್ ವರ್ಮಾ ಎದುರು.
arvind kejriwal ಪರವೇಶ್ ವರ್ಮಾ ವಿರುದ್ಧ ನವದೆಹಲಿ ಕ್ಷೇತ್ರದಿಂದ ಹಿನ್ನಡೆ. ಕಲ್ಕಾಜಿ ಕ್ಷೇತ್ರದಲ್ಲಿ ಆತಿಶಿ ಸಿಂಗ್, ಹಾಲಿ ಮುಖ್ಯಮಂತ್ರಿ ಆತಿಶಿ ಸಿಂಗ್, ರಮೇಶ್ ಬಿಧೂರಿ, ಬಿಜೆಪಿಯ ರಮೇಶ್ ಬಿಧೂರಿ ವಿರುದ್ಧ ಹಿನ್ನಡೆ. ಜಂಗ್ಪುರದಲ್ಲಿ ಮನೀಶ್ ಸಿಸೋಡಿಯಾ, ದೆಹಲಿಯ ಉಪಮುಖ್ಯಮಂತ್ರಿ arvind kejriwal ಅತ್ಯಾಪ್ತ ಮನೀಶ್ ಸಿಸೋಡಿಯಾ ಹಿನ್ನಡೆ.
22 ಆಮ್ ಆದ್ಮಿ ಪಾರ್ಟಿ, 47 ಬಿಜೆಪಿ. 47 ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ. ಇದೀಗ ಬರ್ತಾ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ಚಾಂದ್ನಿ ಚೌಕ್ ಲೋಕಸಭಾ ಕ್ಷೇತ್ರ ಹೊರತುಪಡಿಸಿದ್ರೆ ಬಹುತೇಕ ಎಲ್ಲ ಕಡೆ ಬಿಜೆಪಿ ಅತಿ ಹೆಚ್ಚು ಸ್ಥಾನಗಳನ್ನು ಪಡಿತಾ ಇದೆ.
ಇದೇ ಟ್ರೆಂಡ್ ಮುಂದುವರೆದ್ರೆ, ಅಂತಿಮ ಫಲಿತಾಂಶಗಳು ಹೀಗೆ ಬಂದರೆ, ಆಕ್ಸಿಸ್ ಮೈ ಇಂಡಿಯಾದ ಪ್ರದೀಪ್ ಗುಪ್ತಾ ಅವರ ಭವಿಷ್ಯ ಬ್ಯಾಂಗ್ ಆನ್, ಎಕ್ಸಾಕ್ಟ್ ಆಗಿ ಭವಿಷ್ಯ ನೋಡಿದ್ರು ಅಂತಾಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.